ಕುಮಾರಸ್ವಾಮಿ ಅವರ ಮೇಲೆ FIR ದಾಖಲಾಗಿದೆ ಸರ್. ವಿಜಯ್ ತಾತ ಅವರು 50 ಕೋಟಿ ರೂಪಾಯಿ ಏನೋ ಡಿಮಾಂಡ್ ಇಟ್ಟಿದ್ರು ಅನ್ನುವಂಥದ್ದು.
ನೋಡಿ, ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಕೊಟ್ಟ ಮೇಲೆ ಪೊಲೀಸ್ನವರು ಅವ್ರ ಕೆಲಸ ಏನು, ಕಾನೂನಾತ್ಮಕವಾಗಿ ಏನು ಮಾಡಬೇಕು ಅದನ್ನು ಮಾಡಿದ್ದಾರೆ. FIR ಮಾಡಿಬಿಟ್ಟು ಆಮೇಲೆ ಫರ್ದರ್ ಇನ್ವೆಸ್ಟಿಗೇಷನ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ.
ಸರ್, ಹಳೆ ಪ್ರಕರಣಗಳನ್ನು ಬಿಜೆಪಿ ಹಳೆ ಪ್ರಕರಣಗಳನ್ನು ಎತ್ತಾಕತ್ತಾರಂತ ಬಿಜೆಪಿ ಆರೋಪ ಮಾಡ್ತಾರೆ.
ಮಾಡಲಿ.
ಅದು ದ್ವೇಷ ರಾಜಕಾರಣ
ಮಾಡಲಿ.
ಒಂದೊಂದು ರೀತಿ ಸೇಡಿನ ರಾಜಕಾರಣ ಅಂತ
ಅಂತ.
ಅವ್ರು ಮಾಡ್ತಾ ಇರೋದೇನು?
ದಿನದಿಂದ ದಿನಕ್ಕೆ JD.
ಅಲ್ಲಲ್ಲ, ಅವ್ರೇನು ಮಾಡ್ತಾ ಇದ್ದಾರೆ? ಅವರಿಗೆ ಭಯ ಆಗಿದೆ ಈಗ. ತಪ್ಪುಗಳನ್ನೆಲ್ಲ ನಾವು ತೆಗಿತೀವಿ ಹೊರಗಡೆ, ಅವ್ರು ಮಾಡಿರೋ ಹಗರಣಗಳನ್ನೆಲ್ಲ ತೆಗಿತೀವಿ ಅಂತೇಳಿ ಅವರಿಗೆ ಭಯ ಆಗಿದೆ. ಅದಕ್ಕೆ ಆ ರೀತಿ ಹೇಳ್ತಾರೆ.
ಈ ಮೂಡ
Sir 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 sir, ದಸರಾ ನಂತರ ಸಿಎಂ ಬದಲಾವಣೆ ಆಗ್ತಾರೆ ಅನ್ನುವಂಥದ್ದು ಸರ್.
ಆಯ್ತು. ಏ ನಡಿಯಪ್ಪ.
ಸರ್ ಸರ್ ಸರ್, ದಸರಾ ನಂತರ ಸಿಎಂ ಬದಲಾವಣೆ ಆಗ್ತಾರೆ. ಬನ್ನಿ ಸರ್. ಸರ್ ಸರ್ ಸರ್, ದಸರಾ ನಂತರ ಸರ್, ದಸರಾ ನಂತರ ಸಿಎಂ ಬದಲಾವಣೆ ಆಗ್ತಾರೆ ಅನ್ನುವಂಥದ್ದು ಸರ್.